Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಅಷ್ಟೇ ಚೆನ್ನಾಗಿದ್ದೀನಿ. ನನ್ನ ಚಾನಲ್ಗೆ ಯಾರಾದ್ರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ಮಾಡ್ತಾಯಿದ್ದೀನಿ ದೊನ್ನೆ ಎಗ್ ಬಿರಿಯಾನಿನ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ನಾನು ಮೊದಲಿಗೆ ಈರುಳ್ಳಿ ಹಾಗೆಯೇ ಶುಂಠಿ ಮತ್ತು ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ರುಬ್ಬಿಟ್ಕೊಳ್ತೀನಿ. ಆಮೇಲೆ ಪ್ರೋಸೆಸ್ನ ನೋಡ್ಕೊಳ್ಳಿ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು. ಸೊ ವಿಡಿಯೋ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಇದೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ನ ಶೇರ್ ಮಾಡ್ತಿದ್ದೀನಿ. ಭಾಳಷ್ಟು ಜನಕ್ಕೆ ಕನ್ಫ್ಯೂಷನ್ ಇರೋವಂಥದ್ದು, ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ವಾಚ್ ಮಾಡಿ. ಫ್ರೆಂಡ್ಸ್, ಏನಂದರೆ ಈ ವಾರ ಎಸ್ಪೆಷಲಿ ಶುಕ್ರವಾರದವರೆಗೂ, ಶುಕ್ರವಾರ ಕೆಲವರು ನಾನ್ ವೆಜ್ ತಿನ್ನಲ್ಲ, ಇನ್ನು ಕೆಲವರು ತಿಂತಾರೆ. ಸೊ ನಮ್ಮ ಮನೆಯಲ್ಲಿ ಶುಕ್ರವಾರ ಶನಿವಾರ ನಾವು ನಾನ್ ವೆಜ್ ತಿನ್ನೋದಿಲ್ಲ. ಸೊ ಬೇರೆ ಎಲ್ಲ ದಿನವೂ ತಿಂತೀವಿ. ಸೋಮವಾರ ಕೂಡ ತಿನ್ನಲ್ಲ. ಸೋಮವಾರ, ಶುಕ್ರವಾರ, ಶನಿವಾರ ಈ 3 ದಿನ ತಿನ್ನೋದಿಲ್ಲ. ಬೇರೆ ಎಲ್ಲ ದಿನವೂ ಆಲ್ಮೋಸ್ಟ್ ನಾವು ನಾನ್ ವೆಜ್ ತಿಂತೀವಿ. ಸೊ ಹಾಗೆಯೇ ಇನ್ನು ನೆಕ್ಸ್ಟು ಶ್ರಾವಣ ಬರ್ತಾಯಿದೆ. ಭಾನುವಾರನೇ ಅಮಾವಾಸ್ಯೆ ಅಲ್ವಾ? ಸೊ ಹಾಗಾಗಿ ಶ್ರಾವಣ ಮಾಸದಲ್ಲಿ ಸ್ಟಾರ್ಟ್ ಆಗಿ ಗಣೇಶ ಹಬ್ಬ ಆಗೋವರೆಗೂ ನಾವು ನಾನ್ ವೆಜ್ ತಿನ್ನೋದಿಲ್ಲ. ಸೊ ತುಂಬ ಜನ ಈ ವಾರ ಏನಿದೆ ಅಲ್ವಾ, ಸೊ ಎಲ್ಲರ ಮನೆಗಳಲ್ಲೂ ನಾನ್ ವೆಜ್ಜೇ ಇರುತ್ತೆ ಆಲ್ಮೋಸ್ಟು. ಸೊ ಎಲ್ಲರ ಮನೇಲೂ ಕಬಾಬು, ಚಿಕನ್ ಬಿರಿಯಾನಿ ಅಂತೆ, ಮಟನ್ ಅಂತೆ ಎಲ್ಲನೂ ಮೇ ಬಿ ನಾಳೆಗೆ ಲಾಸ್ಟ್ ಮಾಡಿಬಿಡ್ತಾರೆ. ನಾಳೆ ಕೆಲವ್ರು ತಿನ್ನೋರು ಶುಕ್ರವಾರ ಕೂಡ ಮಾಡ್ಕೊಂಡು ತಿಂತಾರೆ, ಇಲ್ಲದೆ ಇರೋರು ನಾಳೆಗೆ ಲಾಸ್ಟ್ ಮಾಡ್ತಾರೆ. ನಾಳೆ ಅಂದರೆ ಗುರುವಾರ. ಸೊ ನಾನು ಈ ವಿಡಿಯೋನ ಎಡಿಟ್ ಮಾಡ್ತಾ ಇರೋದು ಬುಧವಾರ, ಹಾಗಾಗಿ ನಾಳೆ ಅಂತ ಹೇಳ್ತಾ ಇದ್ದೀನಿ. ನಾಳೆ ಅಂದರೆ ಈ ವಿಡಿಯೋ ನಿಮಗೆ ಗುರುವಾರ ಬರುತ್ತೆ. ಸೊ ಹಾಗಾಗಿ ಗುರುವಾರಕ್ಕೆ ಲಾಸ್ಟ್ ಮಾಡ್ತಾರೆ ಆಲ್ಮೋಸ್ಟು. ಇನ್ನು ಕೆಲವರು ತಿನ್ನೋರಾದರೆ ಶುಕ್ರವಾರ ಎಂಡ್ ಮಾಡ್ತಾರೆ. ಅದಾದಮೇಲೆ ಶ್ರಾವಣ ಮಾಸದಲ್ಲಿ ಯಾವುದೇ ಥರ ನಾನ್ ವೆಜ್ನ ತಿನ್ನೋದಿಲ್ಲ, ನಾನ್ ವೆಜ್ನ ಬಿಟ್ಬಿಡ್ತಾರೆ. ಸೊ ಇದ್ರ ಹಿಂದೆ ಯಾಕೆ ನಾನ್ ವೆಜ್ ನಾವು ತಿನ್ನಬಾರ್ದು ಶ್ರಾವಣ ಮಾಸದಲ್ಲಿ? ಸೊ ದೇವರೇನಾದರೂ ಬಂದು ಹೇಳಿದ್ರ ನಮಗೆ ನೀವು ನಾನ್ ವೆಜ್ ತಿನ್ನಬಾರ್ದು ಅಂತ ಹೇಳಿಬಿಟ್ಟು? ಇನ್ನು ಕೆಲವರು ಏನೇನೋ ಹೇಳ್ತಾರೆ, ಹಾಗೆ ಹೀಗೆ ಅಂತೆಲ್ಲ ಸ್ಟೋರೀಸ್ನ ಹೇಳ್ತಾರೆ. ಇಲ್ಲ ನಮ್ಮ ಮನೇಲಿ ತಿನ್ನೋದಿಲ್ಲ, ಅವತ್ತಿಂದ ನಾವು ತಿನ್ನಲ್ಲ, ಬಟ್ ಕಾರಣ ಗೊತ್ತೇ ಇರೋದಿಲ್ಲ ಕೆಲವ್ರಿಗೆ ಯಾಕೆ ನಾವು ಶ್ರಾವಣ ಮಾಸದಲ್ಲಿ ನಾನ್ ವೆಜ್ ತಿನ್ನಬಾರ್ದು ಅಂತ ಹೇಳಿ ತುಂಬ ಜನಕ್ಕೆ ಕಾರಣ ಗೊತ್ತೇ ಇರೋದಿಲ್ಲ. ಸೊ ಯಾಕೆ ನಾವು ನಾನ್ ವೆಜ್ನ ತಿನ್ನಬಾರ್ದು? ಸೊ ಈ ವಾರ ಪೂರ್ತಿ ಏನು ಸಿಕ್ಕಾಪಟ್ಟೆ ಎಲ್ಲ ಬ್ಯಾಟಿಂಗ್ ಮಾಡಿರ್ತಾರೆ. ಇನ್ನು ಶನಿವಾರ ಇಂದನೇ ಸ್ಟಾರ್ಟ್ ಆಗುತ್ತೆ. ಶನಿವಾರದಿಂದನೇ ಅಂದರೆ ಶನಿವಾರ ತಿನ್ನೋರು ತಿಂತಾರೆ, ಇಲ್ಲದೆ ನಾನು ಆಲ್ಮೋಸ್ಟ್ ಇದನ್ನ ಜಾಸ್ತಿ ಫಾಲೋ ಮಾಡೋರು ಶನಿವಾರ ಕೂಡ ತಿನ್ನಲ್ಲ. ಸೊ ಶನಿವಾರ ಯಾಕೆ ಅಂದರೆ ನಾವು ಶನಿವಾರ ತಿನ್ನೋದಿಲ್ಲ. ನಾನು ಆ್ಯಕ್ಚುಲಿ ಶುಕ್ರವಾರನೂ ತಿನ್ನಲ್ವಲ್ಲ. ಸೊ ಶುಕ್ರವಾರ ಯಾಕೆ ತಿನ್ನಲ್ಲ ಅಂದರೆ ಮನೆಯಲ್ಲಿ ನಾವು ಪೂಜೆ ಮಾಡ್ತೀವಲ್ಲ, ಲಕ್ಷ್ಮೀ ದೇವ್ರಿಗೆ ಪೂಜೆ ಮಾಡೋದ್ರಿಂದ ಮಹಾಲಕ್ಷ್ಮಿ ಪೂಜೆ ಮಾಡ್ತೀನಿ. ಹಾಗಾಗಿ ನಾನು ಶುಕ್ರವಾರ ತಿನ್ನೋದಿಲ್ಲ. ಹಾಗೆ ಶನಿವಾರ, ಸೊ ನಾನೇ ಅಂತಲ್ಲ, ಮನೆಯಲ್ಲಿ ಯಾರು ಕೂಡ ಶುಕ್ರವಾರ ತಿನ್ನೋದಿಲ್ಲ, ಹೊರಗಡೆ ಕೂಡ ತಿನ್ನೋದಿಲ್ಲ. ಮಕ್ಕಳು ಸ್ಕೂಲ್ಗೆಲ್ಲ ಹೋಗ್ತಾರೆ, ಇನ್ ಕೇಸ್ ಅಲ್ಲೇನಾದರೂ ಫ್ರೆಂಡ್ಸ್ ನಾನ್ ವೆಜ್ ತಂದಿದ್ರು ಕೂಡ ಅವ್ರು ತಿನ್ನೋಕೆ ಹೋಗೋದಿಲ್ಲ. ಯಾಕಂದರೆ ಅವ್ರಿಗೂ ಕೂಡ ಅದೊಂದು ನಂಬಿಕೆ, ನಮ್ಮ ಮನೇಲಿ ತಿನ್ನಬಾರ್ದು ಅಂತ ಹೇಳಿದರೆ ನಾವು ತಿನ್ನಲ್ಲ ಅಂತ. ಸೊ ನಾವು ನಮ್ಮ ಮಕ್ಕಳಿಗೆ ಏನು ಹೇಳ್ಕೊಡ್ತಾ ಬರ್ತೀವಿ ಅದೇ ಅವ್ರ ಮೈಂಡಲ್ಲಿ ಫಿಕ್ಸ್ ಆಗುತ್ತೆ. ಸೊ ಶನಿವಾರ ಬಂದುಬಿಟ್ಟು ನಮ್ಮ ಮನೆ ದೇವರು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಆಗಿರೋದ್ರಿಂದ ನಾವು ಶನಿವಾರ ಕೂಡ ತಿನ್ನೋದಿಲ್ಲ. ಇನ್ನು ಭಾನುವಾರ, ಸೊ ಭಾನುವಾರ ಹೇಗೂ ಇವಾಗ ಅಮಾವಾಸ್ಯೆ ಇರೋದ್ರಿಂದ ಭಾನುವಾರ ಅಮಾವಾಸ್ಯೆ ದಿನ ಹುಣ್ಣಿಮೆ ದಿನ ನಾನ್ ವೆಜ್ ತಿನ್ನಬಾರ್ದು, ಹಾಗಾಗಿ ನಾನ್ ವೆಜ್ ತಿನ್ನಲ್ಲ. ಸೊ ಯಾಕಪ್ಪ ಅಮಾವಾಸ್ಯೆ ಹುಣ್ಣಿಮೆ ದಿನ ತಿನ್ನಬಾರ್ದು ಅಂತಂದರೆ, ಸೊ ಅಮಾವಾಸ್ಯೆದಲ್ಲಿ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಆ ಚಂದ್ರನ ಒಂದು ನಡಿಗೆ ಏನಿರುತ್ತಲ್ಲ, ಸೊ ಅಮಾವಾಸ್ಯೆಯಲ್ಲಿ ಫುಲ್ ಕತ್ಲಾಗಿರುತ್ತೆ. ಆವಾಗ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಏನಿರುತ್ತೆ ಅದು, ನಮ್ಮ ಇಮ್ಯುನಿಟಿ ಹಾಗೆ ಡೈಜೆಸ್ಟಿವ್ ಸಿಸ್ಟಮು, ನಮ್ಮ ಒಂದು ಇಮ್ಯುನಿಟಿ ಪವರ್ ಎಲ್ಲನೂ ಕಡಿಮೆ ಇರುತ್ತೆ. ನಾವು ತಿಂದಿರೋ ಅಂಥ ನಾನ್ ವೆಜ್ ಊಟ ಏನಿರುತ್ತಲ್ಲ ಅದು ಡೈಜೆಸ್ಟ್ ಆಗಲ್ಲ. ಹಾಗಾಗಿ ಅಮಾವಾಸ್ಯೆ ದಿನ ತಿನ್ನಬಾರ್ದು ಅಂತ ಹೇಳ್ತಾರೆ. ಫ್ರೆಂಡ್ಸ್, ಏನಂದರೆ ನಮ್ಮ ಹಿರಿಯರು ಏನೇ ಒಂದು ಪದ್ಧತಿನ ಮಾಡಿದರೂ ಕೂಡ ಅದ್ರ ಹಿಂದೆ ಒಂದು ಸೈಂಟಿಫಿಕ್ ರೀಸನ್ ಇದ್ದೇ ಇರುತ್ತೆ. ಎಷ್ಟೋ ವಿಷಯಗಳು ಆಗಿನ ಕಾಲದಲ್ಲಿ ಅವರೆಲ್ಲನೂ ನೋಡಿ ಅನುಭವಿಸಿನೇ ಈ ಒಂದು ಪದ್ಧತಿಗಳಂತ ಮಾಡಿರ್ತಾರೆ. ಆದರೆ ನಾವೇನು ಮಾಡ್ತೀವಿ, ಇದನ್ನು ಯಾವುದನ್ನು ಫಾಲೋ ಮಾಡ್ಕೊಳ್ದಿರ ಏನೇನೋ ಮಾಡ್ತೀವಿ, ಆಮೇಲೆ ಕಷ್ಟಗಳಿಗೆ ಸಿಕ್ಕಾಕೊಳ್ತೀವಿ. ಕಷ್ಟಕ್ಕೆ ಸಿಕ್ಕಾಕೊಂಡಾಗ ಅವಾಗ ಅನಿಸುತ್ತೆ, ಓ ಎಲ್ಲೋ ಏನೋ ತಪ್ಪಾಗಿದೆ, ನಾವು ಹೀಗೆ ಮಾಡಿದ್ವಿ ಅದಕ್ಕೆ ಈ ಥರ ಆಯಿತು ಅಂತ ಹೇಳಿ ಆವಾಗ ಕೂತ್ಕೊಂಡು ನಾವು ಯೋಚನೆ ಮಾಡ್ತೀವಿ. ಆದರೆ ಅದ್ರ ಬದಲು ನಮ್ಮ ದೊಡ್ಡವ್ರು ಏನು ಹೇಳಿರ್ತಾರೆ ಅದನ್ನು ನಾವು ಫಾಲೋ ಮಾಡ್ಕೊಳ್ತಾ ಬಂದರೆ ಖಂಡಿತ ನಮ್ಮ ಜೀವನದಲ್ಲಿ ಯಶಸ್ಸು ಅನ್ನೋದಿರುತ್ತೆ. ನಮ್ಮ ಸನಾತನ ಧರ್ಮ ಏನಿದೆಯಲ್ಲ ಅದನ್ನು ನಾವೆಲ್ಲರೂ ಫಾಲೋ ಮಾಡಿ ನಮ್ಮ ಮಕ್ಳಿಗೂ ಕೂಡ ಅದನ್ನು ಹೇಳ್ಕೊಡ್ತಾ ಬಂದರೆ ಅವರು ಇನ್ನು ಮುಂದಕ್ಕೆ ಅವರು ಅದನ್ನು ಬೆಳೆಸ್ಕೊಳ್ತಾ ಹೋಗ್ತಾರೆ. ಆವಾಗ ಅವರು ಕೂಡ ಒಂದು ಒಳ್ಳೆಯ ಜೀವನನ ಕಟ್ಕೊಳ್ಳೋಕ್ಕೆ ಯೂಸ್ ಆಗುತ್ತೆ. ಇಲ್ಲ ಅಂತಂದರೆ ನಾವು ಫಾಲೋ ಮಾಡದೆ, ಮಕ್ಕಳು ಅದನ್ನು ಫಾಲೋ ಮಾಡದೆ ನಮ್ಮ ಕಾಲಕ್ಕೆ ಇದೆಲ್ಲ ಮುಗ್ದೋಗ್ಬಿಟ್ರೆ ಇನ್ನು ಮುಂದೆ ನಮ್ಮ ಮಕ್ಕಳಿಗೆ ನಾವೇ ಹೇಳ್ಕೊಟ್ಟಿಲ್ಲ ಅಂದರೆ ಅವರು ಮುಂದೆ ಕಷ್ಟನ ಪಡಬೇಕಾಗತ್ತೆ. ಹಾಗಾಗಿ ಎಲ್ಲ ಹಬ್ಬಗಳಿಗೂ ಒಂದೊಂದು ರೀಸನ್ ಇದೆ, ಪ್ರತಿಯೊಂದು ಆಚರಣೆ ತಂದಿರೋದಕ್ಕೂ ಒಂದೊಂದು ರೀಸನ್ ಇದೆ. ಸೊ ಶ್ರಾವಣ ಮಾಸದಲ್ಲಿ ಯಾಕೆ ನಾವು ನಾನ್ ವೆಜ್ ತಿನ್ನಬಾರ್ದು? ಶ್ರಾವಣ ಅಂದ ತಕ್ಷಣ ಎಲ್ಲರೂ ಸ್ಟಾರ್ಟ್ ಮಾಡಿಬಿಟ್ಟಿರ್ತಾರೆ, ಅಪ್ಪ ಇವತ್ತು ಲಾಸ್ಟ್, ನಾನು ಇನ್ನೊಂದು ತಿಂಗಳು ತಿನ್ನಲ್ಲ ಅಂತ ಹೇಳಿ ಎಲ್ಲ ನಾನ್ ವೆಜ್ನ ತರಿಸ್ಕೊಂಡು ತಿಂದ್ಬಿಟ್ಟಿರ್ತಾರೆ ಆಲ್ಮೋಸ್ಟು.
ಶ್ರಾವಣ ಮಾಸ ಅಂತಂದ್ರೇ ಮಳೆಗಾಲ. ಸೊ ಮಳೆಗಾಲ ಫುಲ್ಲು ಚಳಿ ಇರುತ್ತೆ, ಮಳೆ ಬರ್ತಾ ಇರುತ್ತೆ. ಹಾಗಾಗಿ ನಮಗೆ ಆ ಒಂದು ಜೀರ್ಣಶಕ್ತಿ ಏನಿರುತ್ತಲ್ಲ, ಸೊ ನಮ್ಮ ಇಮ್ಯುನಿಟಿ ಪವರ್ ಲೋ ಇರುತ್ತೆ. ಹಾಗೆಯೇ ಆ ಜೀರ್ಣಕ್ರಿಯೆ ಅನ್ನೋದೇನಿರುತ್ತೆ ಅದು ಕೂಡ ತುಂಬ ಸ್ಲೋವಾಗಿ ಆಗ್ತಿರುತ್ತೆ. ನಾವು ತಿಂದಿರೋಂಥ ಊಟ ಡೈಜೆಸ್ಟ್ ಆಗೋದಕ್ಕೆ ತುಂಬಾ ಟೈಮ್ ತೊಗೊಳತ್ತೆ, ಬೇಗ ಡೈಜೆಸ್ಟ್ ಆಗೋದಿಲ್ಲ. ಹಾಗಾಗಿ ಈ ಒಂದು ಕಾರಣಕ್ಕೆ ನಮ್ಮ ಹಿರಿಯರು ಏನು ಮಾಡಿದ್ರು ಆ ಟೈಮಲ್ಲಿ ಅಂತಂದರೆ, ಶ್ರಾವಣ ಮಾಸದಲ್ಲಿ, ಎಕ್ಸ್ಪೆಷಲಿ ಶ್ರಾವಣ ಮಾಸದಲ್ಲೇ ಈ ಒಂದು ಕಾಲ ಇರೋದ್ರಿಂದ ನಾನ್ ವೆಜ್ನ ತಿನ್ನಬಾರ್ದು ಅಂತ ಹೇಳಿ. ಹಾಗೆಯೇ ಆ ಒಂದು ಇಡೀ ತಿಂಗಳು ನಾವು ನಾನ್ ವೆಜ್ ಅಂದ್ರೇ ಅದರಲ್ಲಿ ತುಂಬ ಫ್ಯಾಟ್ ಇರುತ್ತೆ, ಪ್ರೋಟೀನ್ ಇರುತ್ತೆ ಅಲ್ವಾ. ಸೊ ಹಾಗಾಗಿ ಆ ಒಂದು ಫ್ಯಾಟು ಮತ್ತು ಆ ಪ್ರೋಟೀನೆಲ್ಲ ಏನಿರುತ್ತೆ ಅದು ನಮ್ಮ ದೇಹಕ್ಕೆ ಸೇರಿಕೊಂಡು ನಮಗೆ ಬೇಡದೇ ಇರೋವಂಥ ಕೊಬ್ಬನ್ನು ಬೆಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತಲ್ವ. ಹಾಗಾಗಿ ಒಂದು ತಿಂಗಳಾದರೂ ಅಟ್ಲೀಸ್ಟ್ ನಾನ್ ವೆಜ್ನ ಬಿಟ್ಟು ಒಂದು ಹೆಲ್ದಿ ಡಯಟ್ನ ಮೇಂಟೈನ್ ಮಾಡಿ, ಸೊಪ್ಪು ತರಕಾರಿ ಎಲ್ಲನೂ ತಿನ್ನಿ, ಸೊಪ್ಪು ತರಕಾರಿ ಎಲ್ಲ ತಿಂದು ಚೆನ್ನಾಗಿ ಆರೋಗ್ಯನ ಕಾಪಾಡಿಕೊಳ್ಳಿ ಅಂತ ಹೇಳಿನೇ ಈ ಒಂದು ಪದ್ಧತಿನ ಮಾಡಿರ್ತಾರೆ. ಆದರೆ ನಾವೆಲ್ಲ ಏನು ಮಾಡ್ತೀವಿ, ನಾವು ಯಾವ ದೇವ್ರನ್ನೂ ನಂಬಲ್ಲಪ್ಪ, ನಾನು ಅದು ತಿಂತೀನಿ ಇದು ತಿಂತೀನಿ ಅಂತೇಳಿ ಸಿಕ್ಕಿದ್ದು ಅದು ಇದೆಲ್ಲ ತಿಂದ್ಬಿಟ್ಟು ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ನ ಹಾಳು ಮಾಡ್ಕೋತೀವಿ. ಈವನ್ ಉಪವಾಸ ಮಾಡಿದ್ರೆ, ಒಂದಿನ ಉಪವಾಸ ಮಾಡಿದ್ರೆ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ಗೆ ಒಳ್ಳೆಯದು ಅಂತ ಸೈಂಟಿಫಿಕ್ಕಾಗಿ ಕೂಡ ಪ್ರೂವ್ ಆಗಿದೆ. ಆದರೂ ನಾವು ಏಕಾದಶಿ ದಿನ ಎಲ್ಲನೂ ನಾವು ಉಪವಾಸ ಇದ್ದು ಉಪವಾಸ ಆಚರಣೆ ಮಾಡ್ತೀವಿ, ಹಬ್ಬಗಳೆಲ್ಲ ಉಪವಾಸನ ಮಾಡ್ತೀವಿ. ಸೊ ಉಪವಾಸ ಮಾಡೋದ್ರಿಂದ ಅದು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಹಾಗಾಗಿ ಉಪವಾಸ ಅನ್ನೋ ಆಚರಣೆನ ತೊಗೊಂಬಂದರು. ಆದರೂ ಕೂಡ ಕೆಲವರು ನನಗೆ ಒನ್ ಟೈಮ್ ಕೂಡ ತಿಂದೇ ಇರೋಕ್ಕಾಗಲ್ಲಪ್ಪ, ನಾನು ತಿನ್ನಲೇ ಅಂದರೆ ಸ್ವಲ್ಪ ಪೇಷಂಟ್ಸ್ ಎಲ್ಲ ಓಕೆ, ಪೇಷಂಟ್ಸ್ಗೆಲ್ಲ ಏನೂ ಮಾಡೋಕ್ಕಾಗಲ್ಲ, ಅವ್ರು ತಿನ್ನಲೇಬೇಕಾಗುತ್ತೆ, ಟೈಮ್ ಟು ಟೈಮ್ ತಿನ್ನಲೇಬೇಕಾಗುತ್ತೆ. ಬಟ್ ಸ್ವಲ್ಪ ಯಂಗ್ಸ್ಟರ್ಸು ಇವಾಗಿಂದನೇ ಅದನ್ನು ಫಾಲೋ ಮಾಡ್ಕೊಳ್ತಾ ಬಂದರೆ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ನ ನಾವು ಕಾಪಾಡ್ಕೋಬೋದು. ಇಲ್ಲ ಅಂತಂದರೆ ಏನಕ್ಕೆ ಇಷ್ಟು ಚಿಕ್ಕ ವಯಸ್ಸುಗಳಿಗೆ ನಮಗೆಲ್ಲ ರೋಗಗಳು ಬಂದು 30 ದಾಟಿತು ಅಂದರೆ ಮುಗೀತು. ಹೆಣ್ಮಕ್ಳಿಗೆ ಆಗಲಿ ಅಥವಾ ಗಂಡು ಮಕ್ಳಿಗೆ ಆಗಲಿ 30 ವರ್ಷ ಆಯಿತು ಅಂದರೆ ಆಯಿತು ಅಷ್ಟೇ, ನಮಗೆ ಇಲ್ಲದೇ ಇರೋ ರೋಗಗಳೆಲ್ಲನೂ ಬಂದ್ಬಿಡುತ್ತೆ. ಇವಾಗಲೇ ನನಗೆ 36 ವರ್ಷ, ಇವಾಗಲೇ ಒಂದೊಂದು ಟೈಮಲ್ಲಿ ತುಂಬ ಸುಸ್ತಾಗೋದು, ಮೊಣಕಾಲೆಲ್ಲ ಸವಿಯೋವಂಥದ್ದು, ಅಂದರೆ ಮೊಣಕಾಲೆಲ್ಲ ನೋವು ಬರೋವಂಥದ್ದು ಎಲ್ಲನೂ ತುಂಬಾ ಅನಿಸ್ತಾ ಇರುತ್ತೆ. ನಮ್ಮಮ್ಮ ಎಲ್ಲ ಅವಾಗ ಬೈತಿರ್ತಾರೆ, ಸರಿಯಾಗಿ ನೀವು ನ್ಯೂಟ್ರಿಷಿಯಸ್ ಆಗಿ ನಾವು ಹೇಳೋದು ಕೆಲಸಗಳು ನಾವೇನೇನೋ ಹೇಳ್ತೀವಿ, ಅದನ್ನ ಯಾವುದೂ ನೀವು ಫಾಲೋ ಮಾಡಲ್ಲ, ಹಾಗಾಗಿ ನಿಮಗೆ ಈ ಥರ ಎಲ್ಲ ಪೇಯ್ನ್ಸ್ ಬರುತ್ತೆ. ನಮಗೆಲ್ಲ 50 ವರ್ಷ 60 ವರ್ಷಕ್ಕೆ ಪೇನ್ಗಳು ಸ್ಟಾರ್ಟ್ ಆದರೆ ನಿಮಗೆಲ್ಲ 30 ವರ್ಷಕ್ಕೆ ಸ್ಟಾರ್ಟ್ ಆಗ್ತಾಯಿದೆ. ಕೆಲವೊಂದು ನಾವು ಹೇಳೋದನ್ನು ಫಾಲೋ ಮಾಡಿದಾಗ ನಿಮಗೂ ಕೂಡ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ನನಗೂ ಕೂಡ ಹೇಳಬೇಕು ಅನ್ನಿಸ್ತು. ತುಂಬ ಜನಕ್ಕೆ ಕನ್ಫ್ಯೂಷನು, ಶ್ರಾವಣ ಮಾಸದಲ್ಲಿ ತಿನ್ನಬೇಕಾ ತಿನ್ನಬಾರ್ದಾ ಅಂತ ಹೇಳಿ ಸಾಕಷ್ಟು ಕನ್ಫ್ಯೂಷನ್ ಇರುತ್ತಲ್ವ. ಸೊ ಕಾರಣ ಸೈಂಟಿಫಿಕ್ ರೀಸನ್ ಇದೇನೇ. ಸೊ ಹಾಗಾಗಿ ಈ ಒಂದು ಕಾಲದಲ್ಲಿ ಚಳಿಗಾಲ, ತುಂಬ ಚಳಿ ಇರುತ್ತೆ, ಮಳೆ ಬೀಳ್ತಾ ಇರುತ್ತೆ, ಹಾಗಾಗಿ ನಾನ್ ವೆಜ್ನ ತಿನ್ನಬಾರ್ದು. ಅಟ್ಲೀಸ್ಟ್ ಈ ಒಂದು ತಿಂಗಳಾದರೂ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ನ ಕಾಪಾಡ್ಕೋಬೇಕು. ಹಾಗೆಯೇ ಒಂದು ಹೆಲ್ದಿ ಫುಡ್ ಅಂತಂದರೆ ವೆಜ್ಜಲ್ಲೇ ಚೆನ್ನಾಗಿ ಹೆಲ್ದಿಯಾಗಿರುವಂಥ ಫುಡ್ಡನ್ನು ತಗೊಂಡು ಅದನ್ನ ಕಾಪಾಡ್ಕೋಬೇಕು, ಇಮ್ಯುನಿಟಿನ ಮೇಂಟೈನ್ ಮಾಡ್ಕೋಬೇಕು ಅನ್ನೋ ಒಂದು ಕಾರಣಕ್ಕೆ ಹೇಳಿದ್ದಾರೆ. ಸೊ ಇದು ಅಲ್ಲದೆ ಬೇರೆ ಎಷ್ಟೋ ಪದ್ಧತಿಗಳನ್ನ ನೀವೇ ನೋಡ್ತಾ ಹೋದರೆ ಆ ಕಾಲಕ್ಕೆ ತಕ್ಕಂಗೆ ಆ ಒಂದು ಪದ್ಧತಿಗಳನ್ನ ತಂದಿರ್ತಾರೆ. ಆದರೆ ಕೆಲವ್ರು ಹೇಳ್ತಾರೆ ಅದು ಮೂಢನಂಬಿಕೆ ಮೂಢನಂಬಿಕೆ ಅಂತ ಹೇಳ್ತಾರೆ. ಬಟ್ ಮೂಢನಂಬಿಕೆಗಿಂತ ಅದು ಸೈಂಟಿಫಿಕ್ಕಾಗಿ ಪ್ರೂವ್ ಆಗಿರೋ ಆಲ್ಮೋಸ್ಟ್ ನಮ್ಮ ಸನಾತನ ಧರ್ಮದಲ್ಲಿ ಏನೆಲ್ಲ ಹೇಳಿದ್ದಾರೆ ಅದೆಲ್ಲನೂ ಸೈಂಟಿಫಿಕ್ಕಾಗಿ ಪ್ರೂವ್ ಆಗಿದೆ. ಪ್ರತಿಯೊಂದು ವಿಚಾರನೂ ಅಷ್ಟೇ, ಅವ್ರು ಹೇಳಿರೋದ್ರಲ್ಲಿ ಯಾವುದು ಕೂಡ ತಪ್ಪಿಲ್ಲ. ನಾವು ಏನಕ್ಕೆ ಬಾಗಿಲಿಗೆ ಅರಿಶಿನ ಇಡಬೇಕು? ಸೊ ಬಾಗಿಲಿಗೆ ಅರಿಶಿನ ಇಡೋದ್ರಿಂದ ಯಾವುದೇ ಥರ ಬ್ಯಾಕ್ಟೀರಿಯಾಗಳೇನಿರುತ್ತೆ ಅದೆಲ್ಲ ಯಾವುದು ಮನೆ ಒಳಗಡೆ ಬರಬಾರ್ದು, ಹುಳ ಹುಪ್ಪಟೆಗಳು ಮನೆ ಒಳಗಡೆ ಬರಬಾರ್ದು ಅನ್ನೋ ಕಾರಣಕ್ಕೆ ಅರಿಶಿಣನ ಇಡ್ತೀವಿ ಬಾಗಿಲಿಗೆ. ಕೆಲವ್ರು ಅದನ್ನ ಫಾಲೋ ಮಾಡೋದೇ ಇಲ್ಲ. ಸೊ ಇಲ್ಲದೇ ಇರೋ ರೋಗಗಳನ್ನ ತರಿಸ್ಕೊಳ್ತೀವಿ. ಮನೆ ಮುಂದೆ ತುಳಸಿ ಗಿಡ ಯಾಕೆ ಇಡಬೇಕು? ಶುದ್ಧವಾದ ಗಾಳಿ ಬರಬೇಕು ಮನೆಗೆ, ಹಾಗೆಯೇ ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ ಮನೆ ಮುಂದೆ ಗ್ರೀನರಿ ಇರೋದ್ರಿಂದ. ಮತ್ತು ಮನೆ ಮುಂದೆ ನೀರನ್ನು ಇಟ್ಟು ನೀರಲ್ಲಿ ಫ್ಲವರ್ಸ್ ಎಲ್ಲ ಹಾಕಿ, ಅಂದರೆ ಹೂವುಗಳನ್ನೆಲ್ಲ ಹಾಕಿ ಇಡಬೇಕು ಅಂತ ಹೇಳ್ತಾರೆ. ಯಾಕಂದರೆ ಆ ನೀರು ಅನ್ನೋದು ಕೂಡ ಒಂದು ಎನರ್ಜಿನೇ. ಸೊ ಆ ಎನರ್ಜಿ ಮನೆ ಒಳಗಡೆ ಪಾಸ್ ಆಗಲಿ, ಒಂದು ಪಾಸಿಟಿವ್ ಎನರ್ಜಿ ಮನೆ ಒಳಗಡೆ ಬರಲಿ ಅಂತ ಮನೆ ಮುಂದೆ ನೀರನ್ನು ಇಟ್ಟು ಅದರೊಳಗಡೆ ಹೂವುಗಳನ್ನ ಹಾಕಿ ಇಡ್ತಾಯಿದ್ರು. ಸೊ ಹೀಗೆ ಮತ್ತು ಮಾವಿನ ತೋರಣಗಳನ್ನೂ ಅಷ್ಟೇ, ಮಾವಿನ ತೋರಣಗಳು ಯುಗಾದಿ ಹಬ್ಬದ ಟೈಮಲ್ಲಿ ಮಾವಿನ ತೋರಣಗಳನ್ನ ಕಟ್ಟೋದಾಗಿರ್ಬೋದು. ಸೊ ಮಾವಿನ ತೋರಣಗಳನ್ನ ಅಷ್ಟೇ ಯಾಕೆ ಕಟ್ತಿದ್ರು ಅಂತಂದರೆ, ಮಾವಿನ ತೋರಣನ ಕಟ್ಟಿದ್ಮೇಲೆ ಅಂದರೆ ಪ್ರತಿ ಯುಗಾದಿ ಹಬ್ಬಕ್ಕೆ ಅಂತಲ್ಲ, ಪ್ರತಿ ಹಬ್ಬಗಳಿಗೂ ನಾವು ಮಾವಿನ ತೋರಣನ ಕಟ್ತೀವಿ. ಅದು ಎಲ್ಲ ಒಣಗಿರುತ್ತಲ್ಲ, ಸೊ ಮಾವಿನ ತೋರಣ ಏನು ಕಟ್ಟಿರ್ತೀವಿ ಅದೆಲ್ಲ ಒಣಗಿರುತ್ತೆ. ಇನ್ ಕೇಸ್ ಮನೆ ಮಕ್ಳಿಗೆ ಏನಾದರೂ ಕೆಳಗಡೆ ಬಿದ್ದರು, ಗಾಯ ಆಯಿತು ಏನಾದರೂ, ಅವ್ರಿಗೆ ಸಡನ್ನಾಗಿ ಏನು ಔಷಧಿ ಸಿಗಲ್ಲ ಅನ್ನೋ ಟೈಮಲ್ಲಿ ಮಾವಿನ ಎಲೆ ಒಣಗಿರುತ್ತಲ್ಲ, ಅದನ್ನ ಕಿತ್ಕೊಂಡು ಬಂದು ಗಾಯಕ್ಕೆ ಹಾಕೋರಂತೆ. ಹಾಗಾಗಿ ಇದೆಲ್ಲ ಒಂದು ನಮಗೆಲ್ಲ ಯೂಸ್ ಆಗೋಂಥದ್ದನ್ನೇ ಇದನ್ನೆಲ್ಲನೂ ಮಾಡ್ತಾಯಿದ್ರು. ಕೆಲವೊಂದನ್ನು ನಾವು ಫಾಲೋ ಮಾಡ್ತೀವಿ, ಕೆಲವೊಂದನ್ನು ಹಾಗೆಯೇ ಬಿಟ್ಬಿಡ್ತೀವಿ. ಇವನ್ ಸಂಕ್ರಾಂತಿ ಹಬ್ಬದಲ್ಲಿ, ಸೊ ಸಂಕ್ರಾಂತಿ ಹಬ್ಬ ಅಂದರೆ ಸುಗ್ಗಿ ಹಬ್ಬ. ಆ ಟೈಮಲ್ಲಿ ನೋಡಿ ಆಗ್ತಾನೆ ನಾವು ಆ ಚಳಿಗಾಲ ಅನ್ನೋದನ್ನ ಮುಗಿಸ್ಕೊಂಡು ಬೇಸಿಗೆಗಾಲಕ್ಕೆ ಎಂಟ್ರಿ ಆಗೋಂಥ ಟೈಮು. ಆ ಟೈಮಲ್ಲಿ ನಮ್ಮ ಸ್ಕಿನ್ನ ಕಾಪಾಡ್ಕೋಬೇಕು ಅಂತ ಹೇಳಿ ಎಳ್ಳು ತಿನ್ನಿ ಅಂತ ಹೇಳ್ತಾರೆ, ಕಡಲೆ ಬೀಜ ತಿನ್ನಿ ಅಂತ ಹೇಳ್ತಾರೆ, ಕಬ್ಬು ಕಡಲೆ ಇದನ್ನೆಲ್ಲನೂ ತಿನ್ನೋದಕ್ಕೆ ಹೇಳ್ತಾರೆ. ಸೊ ಆ ಎಲ್ಲನೂ ನಮ್ಮ ಒಂದು ಒಳ್ಳೆಯದಕ್ಕೇ ಹೇಳೋದು. ಅದನ್ನು ಫಾಲೋ ಮಾಡೋದು ಬಿಡೋದು ನಮಗೆ ಬಿಟ್ಟಿದ್ದು. ನಾವೇನು ಮಾಡ್ಕೊಳ್ತಾ ಬರ್ತೀವಿ ಅದನ್ನೇ ನಮ್ಮ ಮಕ್ಕಳು ಕೂಡ ಫಾಲೋ ಮಾಡ್ಕೊಳ್ತಾ ಬರ್ತಾರೆ. ಹಾಗಾಗಿ ಪ್ರತಿಯೊಂದನ್ನು ನಾವು ಫಾಲೋ ಮಾಡ್ಕೊಂಡು ಮಕ್ಳಿಗೂ ಹೇಳ್ಕೊಡೋಣ. ಸೊ ಹಾಗಾಗಿ ಅದರಿಂದ ಅವರು ಕೂಡ ಮುಂದಿನ ಪೀಳಿಗೆಗೆ ತಗೊಂಡು ಹೋಗ್ತಾರೆ. ಅವರ ಒಂದು ಹೆಲ್ತಿ ಲೈಫ್ ಸ್ಟೈಲ್ನ ಅವರು ಕೂಡ ಕಟ್ಕೋಬೇಕಾಗತ್ತೆ. ಇವಾಗಂತೂ ಇರೋದ್ರಲ್ಲಿ ಫಸ್ಟೆಲ್ಲನೂ 100 ವರ್ಷ ಬದುಕೋರು, ಆಮೇಲೆ 80, ಇವಾಗ 60. 60 ವರ್ಷ ಅಂದ್ರೇ, 60 ವರ್ಷ ಬದುಕಿದಾರಂದ್ರೇ ಹೆಚ್ಚೆಚ್ಚು ಅಂತ ಹೇಳೋಂಥ ಕಾಲ ಇದು. ಹಾಗಾಗಿ ಇರೋಷ್ಟು ದಿನ ಒಂದು ಒಳ್ಳೆ ಊಟನ ಮಾಡೋಣ, ಒಂದು ಒಳ್ಳೆ ಊಟನ ಮಾಡಿ ಚೆನ್ನಾಗಿ ಲೈಫ್ನ ಲೀಡ್ ಮಾಡೋಣ ಅಂತ ಹೇಳ್ತೀನಿ. ಸೊ ಫ್ರೆಂಡ್ಸ್, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟಲ್ಲಿ ತಿಳಿಸಿ. ನಿಮ್ಗೆ ಏನಾದ್ರು ಡೌಟ್ಸ್ ಇತ್ತು ಅಂದರೆ ಅದನ್ನು ಕೂಡ ಕಮೆಂಟಲ್ಲಿ ಕೇಳಿ, ಖಂಡಿತ ಆನ್ಸರ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನಿಮ್ಗೇನು ಅನಿಸುತ್ತೆ ಈ ಒಂದು ವಿಡಿಯೋ ಬಗ್ಗೆ ಅಥವಾ ನಮ್ಮ ಸನಾತನ ಧರ್ಮದ ಬಗ್ಗೆ ಯಾರಿಗೆಲ್ಲ ಗೌರವ ಇದೆ ಒಂದು ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಕೂಡ ಮಾಡಿ. ಸೊ ಇನ್ನೇನು, ಯಾರೆಲ್ಲ ನಾನ್ ವೆಜ್ ತಿಂತೀರಾ, ಯಾರೆಲ್ಲ ನಾನ್ ವೆಜ್ ತಿನ್ನಲ್ಲ ನೆಕ್ಸ್ಟ್ ಬರೋ ಮಂತಲ್ಲಿ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಹಾಗೆಯೇ ತುಂಬ ಜನ ಇನ್ನೊಂದಷ್ಟು ಕ್ವಶನ್ನ ಕೇಳಿದ್ದೀರಾ, ಅದಕ್ಕೂ ನಾನು ಆನ್ಸರ್ ಮಾಡ್ಕೊಳ್ತಾ ಹೋಗ್ತೀನಿ ಮುಂದೆ ಬರೋ ವೀಡಿಯೋಗಳಲ್ಲಿ. ಈಗ ಸದ್ಯಕ್ಕೆ ಮಾತಾಡ್ತಾ ಮಾತಾಡ್ತಾ ದೊಣ್ಣೆ ಎಗ್ ಬಿರಿಯಾನಿ ಕೂಡ ರೆಡಿ ಆಯಿತು. ಸೊ ಇವತ್ತು ಬಾಕ್ಸ್ಗಳಿಗೆ ನಾನು ಇದೇ ಮಾಡಿದ್ದೆ. ಬೆಳಗ್ಗೆ ಟಿಫನು ಹಾಗೆ ಮಧ್ಯಾಹ್ನ ಲಂಚ್ಗೂ ಕೂಡ ಇದೇ ಆಗುತ್ತೆ. ಹಾಗಾಗಿ ಬಿಸಿ ಬಿಸಿಯಾಗಿ ಮೊಟ್ಟೆ ಬಿರಿಯಾನಿ ರೆಡಿಯಾಗಿದೆ. ಇದಕ್ಕೆ ಮಸಾಲೆಗಳೆಲ್ಲ ಜಾಸ್ತಿ ಏನೂ ಆ್ಯಡ್ ಮಾಡಿಲ್ಲ, ಸಿಂಪಲಾಗಿ ಅಷ್ಟೇ ಮಾಡಿರೋದು. ಬಟ್ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಸೊ ನಾನು ಕೂಡ ಇವತ್ತು ಯಾಕಪ್ಪ ಮಾಡಿದ್ದು ಅಂತಂದರೆ ಇದೇ ಕಾರಣಕ್ಕೇ, ನೆಕ್ಸ್ಟ್ ಮಂತಿಂದ ತಿನ್ನೋಂಗಿಲ್ಲ ಅಂತ ಹೇಳ್ಬಿಟ್ಟು ಇವಾಗಲೇ ಎಗ್ ಬಿರಿಯಾನಿ ಮಾಡಿಬಿಟ್ಟಿದ್ದೀನಿ. ಸೊ ಕೆಲವರು ಎಗ್ ಕೂಡ ತಿನ್ನೋದಿಲ್ಲ, ನಾವು ತಿನ್ನೋದಿಲ್ಲ, ಎಗ್ ತಿನ್ನೋದಿಲ್ಲ. ಯಾಕಂದರೆ ಪ್ರೋಟೀನ್ ಅಲ್ವಾ ಎಗ್ಗು, ಜಾಸ್ತಿ ಪ್ರೋಟೀನ್ ಕೂಡ ನಾವು ಪ್ರತಿದಿನ ಒಂದೊಂದು ಎಗ್ ತಿನ್ನಬೇಕು ಅಂತ ಹೇಳ್ತಾರೆ. ಬಟ್ ಈ ಮಂತ್ ಸ್ಕಿಪ್ ಮಾಡ್ತೀವಿ, ಈ ಮಂತ್ ತಿನ್ನೋದು, ನಾನ್ ವೆಜ್ಜೇ ತಿನ್ನಲ್ಲ. ಕೆಲವ್ರಿಗೆ ಅದು ಬಿಲೀಫ್ ಇದೆ ಅಲ್ವಾ, ಎಗ್ ಕೂಡ ನಾನ್ ವೆಜ್ ಅಂತ. ಹಾಗಾಗಿ ಮೊಟ್ಟೆನೂ ಕೂಡ ತಿನ್ನೋದಿಲ್ಲ. ಇಡೀ ಮಂತು ವೆಜ್, ಪ್ಯೂರ್ ವೆಜ್ ಅಷ್ಟೇ. ಸೊ ನಮ್ಮ ಮನೆ ದೇವರು ಕೂಡ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಆಗಿರೋದ್ರಿಂದ ನಾವು ಶನಿವಾರ ಕೂಡ ತಿನ್ನೋದಿಲ್ಲ. ಸೊ ಯಾರೇನು ಬೇಕಾದರೂ ಹೇಳ್ಕೊಂಡು, ನಮ್ಮ ಪದ್ಧತಿ, ನಮ್ಮ ಒಂದು ಬಿಲೀಫ್ಸ್ ಏನಿರುತ್ತೆ, ನಮ್ಮ ನಂಬಿಕೆ ಏನಿರುತ್ತೆ, ಅದನ್ನ ಯಾರು ಕೂಡ ಚೇಂಜ್ ಮಾಡೋಕ್ಕಾಗಲ್ಲ. ನಾವು ಅವತ್ತಿಂದ ಫಾಲೋ ಮಾಡ್ಕೊಂಬರ್ತಾಯಿದ್ದೀವಿ, ಅದರಿಂದ ನಮಗೆಲ್ಲ ಒಳ್ಳೆಯದೇ ಆಗಿದೆ. ಇನ್ನು ಮುಂದೆ ಕೂಡ ನಾವು ಅದನ್ನು ಫಾಲೋ ಮಾಡ್ಕೊಳ್ತಾ ಹೋಗ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ friends. Thank you so much for watching. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆಗೆ. Till then, take care, bye.